ನಾವು ಸರ್ ಇಲ್ಲ, ಪೊಲೀಸ್ ಇದ್ದೀವ. ಪೊಲೀಸರಿಗೆ ರೊಕ್ಕ ಬೇಡ್ತಾರೆ?
ಸರ್, ಇರ್ಲಿ ಯಾಕ್ರಿ?
ಹಾ?
ಸರ್,
ರೊಕ್ಕ ಕೊಡ್ಬೇಡಲ್ಲ ಪೊಲೀಸರು.
ಗಣಪತಿ ಪಟ್ಟಿ ನಿನ್ ಬಂದ್ ಹೋಗ್ತೀವಿ.
ನನ್ ಬಲ್ಲಿ ಕ್ಯಾಶ್ ಒಂದಿರ್ಲಿಲ್ಲ, ಹೆಂಗ್ ಮಾಡೋದು? ಏ, ಎಲ್ಲಾರು ಈ ಕಡೆ ಬರ್ರಿ ನೀವು.
ಬರ್ರಿ, ಕಡೆ ಬರ್ರಿ.
ಎಲ್ಲಿ ಬಾರೋ, ಏನಿಲ್ಲ ಬಾರೋ.
ಹೋಗ್ರಿ ಸರ್, ಭಾರಿ ನೀವು ಹೋಗ್ರಿ ಸರ್.
ಇಲ್ಲ ಇಲ್ಲ, ನಿಮ್ಗೆ ಏನ್ ಮಾಡಲ್ಲ ನಾನು. ನೀವು ಎಲ್ಲಾರು ಕಲ್ತಿ ಡಿಸಿಷನ್ ಮಾಡ್ರಿ, ನಾ ಎಷ್ಟ್ ಕೊಡ್ಬೇಕು. ಗಣಪತಿ ಎಲ್ಲಿ ಕುಂಡ್ರಸ್ತೀರಿ?
ತಾಂಡದ.
ಯಾವತ್ ತಾಂಡ? ಅದೇ ರೋ, ಈಗ ಎಷ್ಟ್ ಕ್ಯಾಶ್ ಕಲೆಕ್ಟ್ ಮಾಡಿರಿ ತೋರಿಸು ನೋಡಮ್. ಎಲ್ಲೋ ಕ್ಯಾಶ್?
ಇಲ್ರಿ, 30 ರೂಪಾಯಿನೇ.
ತೋರಿಸು. 30 ರೂಪಾಯಿನೇ? ಅದ್ ಗಣಪತಿ ಹೆಂಗ್ ಬರ್ತದು?
ನಾವೇನ್ ಮಾಡ್ಬೇಕ್ರಿ?
ಏಯ್, ನಾ ಪೊಲೀಸ್ ಇದ್ದೀನಿ, ನಂಗೆ ಅಣ್ಣ ಅಂತೆ. ಹಾ, ಇಲ್ಬಾ ಅಣ್ಣ, ಇಲ್ಬಾ.
ಓ ಬ್ಯಾಡ್ರಿ ಸರ್.
ಮತ್ ಏನಂತೆ?
ಸರಿ ಸರ್.
ಇಲ್ಲ ಇಲ್ಲ, ಅಣ್ಣನು. ಏ ಅಪ್ಪಿ, ತೋರಿಸು ತೋರಿಸು.
30 ರೂಪಾಯಿನೇ ಆಗ್ಯದ.
ಎಷ್ಟ್ ಬೇಕು ಗಣಪತಿ ಕುಂದ್ರಕ? ಇದು 10, 20, 30. ಇದು 30 ರೂಪಾಯಿ ಇಟ್ಕೋ. ಗಣಪತಿ ಎಷ್ಟು ಕದ?
500.
ಕುಂದ್ರು ಬಾ, ಇಬ್ರು ಮೂರ್ ಮಂದಿ ಕುಂದ್ರು ನನ್ ಸಂಗಟ. ತಂದು ಮಾಡ್ತೀರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು.
ದೊಡ್ಡದ್ರಿ.
ಹಾ, ರೈಟ್. ಈ ಬಪ್ಪಾಗ ಈ ತೋತ್ರಿ. ಮತ್ತೇನ್ ಇದ್ರಕ್ಕಿಂತ ದೊಡ್ಡದ್ ಬೇಕು? ಹಾ? ಹಿಂಗ್ ಹೇಳಿರಿ ಮತ್ತೆ. ಏ, ನೀವು ಸಣ್ಣವ್ರು ಬೇಡ, ನೀವು ಹಿಂಗ್ ಜಸ್ಟ್ ಟಚ್ ಮಾಡ್ರಿ. ಸರಿ, ಹೋಗ್ರಿ ನೀವು. Welcome, welcome. ಏ ಏ ಏ, ಕಾಲ್ ಕಾಲ್ ಬಿಡೋದ್ ಬೇಡ ನಂದು. ಸರಿಯಾಗಿ ಹೋದ್ರಿ. ಮುಂದೆ ಏನಾಗ್ತೀರಿ ದೊಡ್ಡವರಾಗಿ?
ಏನ್ರಿ, ಆಫೀಸರ್ ಆತ.
Officer, government job. ಸರಿಯಾಗಿ ಬಿಸ್ನೆಸ್ ಗಿಸ್ನೆಸ್ ಮಾಡೋದೆಲ್ಲ. ಹಾ, ಓಕೆ ಸರಿ, ನಡ್ರಿ ಎಲ್ಲಾರು. ಬಪ್ಪ, ಓಕೆ, welcome. Ganapati Bappa. ಏ, ಈಗ ಪಟ್ಟಿ ಎದ್ಬ್ಯಾಡ ನೋಡ್ರಿ. ಹಾ, ಈಗ ನಾ ಮತ್ ನಾ ಬರ್ತೀನಿ ವಾಪಸ್. ನೀವು ಪಟ್ಟಿ ಎತ್ತದ್ ನೋಡಂದ್ರೆ ಮತ್ ನೋಡ್ರಿ. ಓಕೆ.
ಬಾಯ್.